ಭಗವಾನ್ ಶಿವನ ಪಶ್ಚಿಮದ ಮುಖವು ಪೂರ್ಣಚಂದ್ರನಂತೆ ಉಜ್ವಲ ಹಾಗೂ ಮೂರು ನೇತ್ರಗಳಿಂದ ಪ್ರಕಾಶಮಾನವಾಗಿದೆ. ಅವನ ಮಸ್ತಕವು ಚಂದ್ರರೇಖೆಯ ಶೋಭೆಯನ್ನು ಧರಿಸಿದೆ. ಆ ಮುಖವು ನೋಡಲು ಸೌಮ್ಯವಾಗಿದ್ದು ಮಂದ ಮುಗುಳ್ನಗೆಯ ಶೋಭೆಯಿಂದ ಉಪಾಸಕರನ್ನು ಮೋಹಗೊಳಿಸುವುದು. ಅವನ ಐದನೇದಾದ ಮುಖ ಸ್ಫಟಿಕಮಣಿಯಂತೆ ನಿರ್ಮಲ ಚಂದ್ರರೇಖೆಯಿಂದ ಉಜ್ವಲವಾಗಿದ್ದು ಅತ್ಯಂತ ಸೌಮ್ಯ ಹಾಗೂ ಅರಳಿದ ಮೂರು ನೇತ್ರಗಳಿಂದ ಪ್ರಕಾಶಮಾನವಾಗಿದೆ. ಭಗವಾನ್ ಶಿವನು ತನ್ನ ಬಲದ ಕೈಗಳಲ್ಲಿ ಶೂಲ, ಪರಶು, ವಜ್ರ, ಖಡ್ಗ ಮತ್ತು ಅಗ್ನಿ ಧರಿಸಿಕೊಂಡು ಅವೆಲ್ಲವುಗಳು ಪ್ರಭೆಯಿಂದ ಪ್ರಕಾಶಿಸುತ್ತಿರುವನ್ನು ಎಡದ ಕೈಗಳಲ್ಲಿ ನಾಗ, ಬಾಣ, ಗಂಟೆ, ಪಾಶ ಹಾಗೂ ಅಂಕುಶ ಇವುಗಳು ಅವನ ಶೋಭೆ ಹೆಚ್ಚಿಸಿವೆ. ಕಾಲುಗಳಿಂದ ಹಿಡಿದು ಮೊಣಕಾಲಿನವರೆಗೆ ನಿವೃತ್ತಿ ಕಲೆಯಿಂದ ಸಂಬಂಧವಾಗಿದೆ. ಅದಕ್ಕಿಂತ ಮೇಲೆ ನಾಭಿಯವರೆಗಿನ ಭಾಗವು ಪ್ರತಿಷ್ಠಾಕಲೆಯಿಂದ, ಕಂಠದವರೆಗಿನ ಭಾಗವು ವಿದ್ಯಾಕಲೆಯಿಂದ, ಹಣೆಯವರೆಗಿನ ಭಾಗವು ಶಾಂತಿ ಕಲೆಯಿಂದ ಮತ್ತು ಅದರ ಮೇಲಿನ ಭಾಗವು ಶಾಂತ್ಯಾತೀತ ಕಲೆಯಿಂದ ಸಂಯುಕ್ತವಾಗಿದೆ. ಹೀಗೆ ಅವನು ಪಂಚಾಯುಧ್ವ ವ್ಯಾಪಿ ಹಾಗೂ ಪಂಚಕಲಾಮಯ ಶರೀರಧಾರಿಯಾಗಿರುವನು. ಈಶಾನ ಮಂತ್ರವು ಅವನ ಮುಕುಟವಾಗಿದೆ. ತತ್ಪುರುಷ ಮಂತ್ರವು ಮುಖವಾಗಿದೆ. ಅಘೋರ ಮಂತ್ರ ಹೃದಯ, ವಾಮದೇವ ಮಂತ್ರ ಆ ಮಹೇಶ್ವರನ ಗುಹ್ಯ ಭಾಗವು, ಸದ್ಯೋಜಾತ ಮಂತ್ರವು ಅವನ ಚರಣಯುಗಗಳಾಗಿವೆ. ಅವನ ಮೂರ್ತಿಯು 38 ಕಲಾಮಯಿಯಾಗಿದೆ. ಪರಮೇಶ್ವರ ಶಿವನ ವಿಗ್ರಹವು ಮಾತೃಕಾಮಯ, ಪಂಚಬ್ರಹ್ಮಮಯ, ಪ್ರಣಾಮಯ ಹಾಗೂ ಹಂಸಶಕ್ತಿಯಿಂದ ಸಂಪನ್ನವಾಗಿದೆ. ಇಚ್ಛಾಶಕ್ತಿಯು ಅವನ ಅಂಕದಲ್ಲಿ ಆರೂಢವಾಗಿದೆ. ಜ್ಞಾನಶಕ್ತಿಯು ದಕ್ಷಿಣ ಭಾಗದಲ್ಲಿದೆ ಮತ್ತು ಕ್ರಿಯಾಶಕ್ತಿಯು ಎಡಭಾಗದಲ್ಲಿ ವಿರಾಜಮಾನವಾಗಿದೆ. ಅವನು ತ್ರಿತತ್ವಮಯನಾಗಿರುವನು. ಅರ್ಥಾತ್ ಆತ್ಮತತ್ವ, ವಿದ್ಯಾತತ್ವ, ಶಿವತತ್ವ ಅವನ ಸ್ವರೂಪವಾಗಿದೆ. ಆ ಸದಾಶಿವನು ಸಾಕ್ಷಾತ್ ವಿದ್ಯಾಮೂರ್ತಿಯಾಗಿರುವನು. ಹೀಗೆ ಅವನನ್ನು ಧ್ಯಾನಿಸಬೇಕು. ಮೂಲ ಮಂತ್ರದಿಂದ ಮೂರ್ತಿಯ ಕಲ್ಪನೆ ಮತ್ತು ಸಕಲೀಕರಣದ ಕ್ರಿಯೆಯನ್ನು ಮಾಡಿ ಮೂಲ ಮಂತ್ರದಿಂದಲೇ ಯಥೋಚಿತ್ತ ರೀತಿಯಿಂದ ಕ್ರಮವಾಗಿ ಪಾದ್ಯಾದಿ ವಿಶೇಷಾರ್ಘದವರೆಗೆ ಪೂಜಿಸಬೇಕು. ಮತ್ತೆ ಪರಾಶಕ್ತಿಯೊಂದಿಗೆ ಸಾಕ್ಷಾತ್ ಮೂರ್ತಿ ಮಂತ ಶಿವನನ್ನು ಹಿಂದೆ ಹೇಳಿದ ಮೂರ್ತಿಯಲ್ಲಿ ಆವಾಹಿಸಿ ಸದ್ಸದ್ವ್ಯಕ್ತರಹಿತ ಪರಮೇಶ್ವರ ಮಹಾದೇವನನ್ನು ಗಂಧಾದಿ ಪಂಚೋಪಚಾರಗಳಿಂದ ಪೂಜಿಸಬೇಕು. 5 ಬ್ರಹ್ಮ ಮಂತ್ರಗಳಿಂದ, 6 ಅಂಗಮಂತ್ರಗಳಿಂದ, ಮಾತೃಕಾಮ ಮಂತ್ರದಿಂದ, ಪ್ರಣವದಿಂದ, ಶಕ್ತಿಯುಕ್ತ ಶಿವಮಂತ್ರದಿಂದ, ಶಾಂತ ಹಾಗೂ ಇತರ ವೇದ ಮಂತ್ರಗಳಿಂದ ಅಥವಾ ಕೇವಲ ಶಿವಮಂತ್ರದಿಂದ ಆ ಪರಮದೇವನನ್ನು ಪೂಜಿಸಬೇಕು. ಪಾದ್ಯದಿಂದ ಹಿಡಿದು ಮುಖಶುದ್ಧಿಯವರೆಗೆ ಪೂಜೆಯನ್ನು ನೆರವೇರಿಸಿ ಇಷ್ಟ ದೇವತೆಯನ್ನು ವಿಸರ್ಜಿಸದೆಯೇ ಕ್ರಮವಾಗಿ 5 ಆವರಣಗಳನ್ನು ಪೂಜೆಯನ್ನು ಪ್ರಾರಂಭಿಸಲಿ. ಅಧ್ಯಾಯ 28, 29 ಮುಕ್ತಾಯ. ಆವರಣ ಪೂಜೆಯ ವಿಸ್ತೃತ ವಿಧಿ ಹಾಗೂ ಉಕ್ತ ವಿಧಿಯಿಂದ ಮಾಡಿದ ಪೂಜೆಯ ಮಹಿಮೆಯ ವರ್ಣನೆ. ಉಪಮನ್ಯು ಹೇಳುತ್ತಾರೆ, ಯದುನಂದನನೇ, ಮೊದಲೇ shiva ಮತ್ತು ಶಿವನ ಬಲ ಮತ್ತು ಎಡಭಾಗಗಳಲ್ಲಿ ಕ್ರಮವಾಗಿ ಗಣಪತಿ ಹಾಗೂ ಕಾರ್ತಿಕೇಯರನ್ನು ಗಂಧಾದಿ 5 ಉಪಚಾರಗಳಿಂದ ಪೂಜೆ ಮಾಡಲಿ. ಮತ್ತೆ ಇವರ ಸುತ್ತಲೂ ಈಶಾನದಿಂದ ಹಿಡಿದು ಸದ್ಯೋಜಾತದವರೆಗೆ ಪಂಚ ಬ್ರಹ್ಮಮೂರ್ತಿಗಳನ್ನು ಶಕ್ತಿ ಸಹಿತ ಕ್ರಮವಾಗಿ ಪೂಜಿಸಲಿ. ಇದು ಪ್ರಥಮಾವರಣದಲ್ಲಿ ಮಾಡಲಾಗುವ ಪೂಜೆಯಾಗಿದೆ. ಅದೇ ಆವರಣದಲ್ಲಿ ಹೃದಯಾದಿ 6 ಅಂಗಗಳನ್ನು ಹಾಗೂ shiva ಮತ್ತು ಶಿವೆಯರನ್ನು ಆಗ್ನೇಯದಿಂದ ಪ್ರಾರಂಭಿಸಿ ಪೂರ್ವದವರೆಗೆ 8 ದಿಕ್ಕುಗಳಲ್ಲಿ ಕ್ರಮವಾಗಿ ಪೂಜಿಸಲಿ. ಅಲ್ಲೇ ವಾಮ ಆದಿಶಕ್ತಿಗಳೊಂದಿಗೆ ವಾಮ ಆದಿ 8 ರುದ್ರರನ್ನು ಪೂರ್ವಾದಿಕ್ತ ಕ್ರಮದಿಂದ ಪೂಜಿಸಲಿ. ಈ ಪೂಜೆಯು ವೈಕಲ್ಪಿತವಾಗಿದೆ. ಯದುನಂದನನೇ, ಇದನ್ನು ನಾನು ನಿನಗೆ ಪ್ರಥಮಾವರಣವನ್ನು ವರ್ಣಿಸಿದೆ. ಈಗ ಪ್ರೇಮಪೂರ್ವಕ ಎರಡನೆಯ ಆವರಣದ ವರ್ಣನೆ ಮಾಡಲಾಗುತ್ತದೆ. ಶ್ರದ್ಧೆಯಿಂದ ಕೇಳು. ಪೂರ್ವದ ದಳದಲ್ಲಿ ಅನಂತನನ್ನು ಮತ್ತು ಅವನ ವಾಮಭಾಗದಲ್ಲಿ ಅವನ ಶಕ್ತಿಯನ್ನು ಪೂಜಿಸಲಿ. ದಕ್ಷಿಣದ ದಳದಲ್ಲಿ ಶಕ್ತಿ ಸಹಿತ ಸೂಕ್ಷ್ಮ ದೇವನನ್ನು ಪೂಜಿಸಲಿ. ಪಶ್ಚಿಮದ ದಳದಲ್ಲಿ ಶಕ್ತಿ ಸಹಿತ ಶಿವೋತ್ತಮನ, ಉತ್ತರದ ದಳದಲ್ಲಿ ಶಕ್ತಿಯುಕ್ತ ಏಕನೇತ್ರನ, ಈಶಾನ್ಯದ ದಳದಲ್ಲಿ ಶಕ್ತಿ ಸಹಿತ ಏಕರುದ್ರನನ್ನು, ಆಗ್ನೇಯದ ದಳದಲ್ಲಿ ತ್ರಿಮೂರ್ತಿಗಳು ಮತ್ತು ಅವರ ಶಕ್ತಿಯನ್ನು, ನೈಋತ್ಯದ ದಳದಲ್ಲಿ ಶಕ್ತಿ ಸಹಿತ ಶ್ರೀಕಂಠನನ್ನು, ವಾಯುವ್ಯದ ದಳದಲ್ಲಿ ಶಕ್ತಿ ಸಹಿತ ಶಿಖಂಡೀಶನನ್ನು ಪೂಜಿಸಬೇಕು. ಸಮಸ್ತ ಚಕ್ರವರ್ತಿಗಳು ಕೂಡ ದ್ವಿತೀಯ ಆವರಣದಲ್ಲೇ ಪೂಜಿಸಬೇಕು. ತೃತೀಯ ಆವರಣದಲ್ಲಿ ಶಕ್ತಿಗಳ ಸಹಿತ ಅಷ್ಟಮೂರ್ತಿಗಳನ್ನು ಪೂರ್ವಾದಿ 8 ದಿಕ್ಕುಗಳಲ್ಲಿ ಕ್ರಮವಾಗಿ ಪೂಜಿಸಲಿ. ಭವ, ಶರ್ವ, ಈಶಾನ, ರುದ್ರ, ಪಶುಪತಿ, ಉಗ್ರ, ಭೀಮ ಮತ್ತು ಮಹಾದೇವ ಇವು 8 ಮೂರ್ತಿಗಳಾಗಿವೆ. ಬಳಿಕ ಇದೇ ಆವರಣದಲ್ಲಿ ಶಕ್ತಿಗಳ ಸಹಿತ ಮಹಾದೇವಾದಿದೇವ 11 ಮೂರ್ತಿಗಳನ್ನು ಪೂಜಿಸಬೇಕು. ಮಹಾದೇವ, shiva, ರುದ್ರ, ಶಂಕರ, ನೀಲಾಲೋಹಿತ, ಈಶಾನ, ವಿಜಯ, ಭೀಮ, ದೇವದೇವ, ಭವೋದ್ಭವ ಹಾಗೂ ಕಪರ್ದಿ ಇವು 11 ಮೂರ್ತಿಗಳಾಗಿವೆ. ಇವುಗಳಲ್ಲಿ ಪ್ರಥಮ 8 ಮೂರ್ತಿಗಳನ್ನು ಆಗ್ನೇಯದ ದಳದಿಂದ ಹಿಡಿದು ಪೂರ್ವದವರೆಗೆ 8 ದಿಕ್ಕುಗಳಲ್ಲಿ ಪೂಜಿಸಬೇಕು. ದೇವದೇವನನ್ನು ಪೂರ್ವದ ದಳದಲ್ಲಿ ಸ್ಥಾಪಿಸಿ ಪೂಜಿಸಲಿ ಮತ್ತು ಈಶನನ್ನು ಪುನಃ ಆಗ್ನೇಯದಲ್ಲಿ ಸ್ಥಾಪಿಸಿ ಪೂಜಿಸಲಿ. ಪುನಃ ಇವನ ನಡುವೆ ಭವೋದ್ಭವನ್ನು ಪೂಜಿಸಲಿ. ಅವರ ಬಳಿಕ ಕಪಾಲೀಶ ಅಥವಾ ಕಪಿರ್ದಿಯನ್ನು ಸ್ಥಾಪಿಸಿ ಪೂಜಿಸಬೇಕು. ಅದೇ ತೃತೀಯಾವರಣದಲ್ಲಿ ಪುನಃ ವೃಷಭರಾಜನನ್ನು, ಪೂರ್ವದಲ್ಲಿ ನಂದಿಯನ್ನು, ದಕ್ಷಿಣದಲ್ಲಿ ಮಹಾಕಾಲನನ್ನು, ಉತ್ತರದಲ್ಲಿ ಆಗ್ನೇಯ ದಳದಲ್ಲಿ ಶಾಸ್ತನನ್ನು, ಮಾತೃಕೆಯರನ್ನು, ದಕ್ಷಿಣದ ದಳದಲ್ಲಿ ಗಣೇಶನನ್ನು, ನೈಋತ್ಯದ ದಳದಲ್ಲಿ ಕಾರ್ತಿಕೇಯನನ್ನು, ಪಶ್ಚಿಮದ ದಳದಲ್ಲಿ ಜ್ಯೇಷ್ಠಾಳನ್ನು, ವಾಯುವ್ಯದ ದಳದಲ್ಲಿ ಗೌರಿಯನ್ನು, ಉತ್ತರದ ದಳದಲ್ಲಿ ಚಂಡಿಕೇಶನನ್ನು, ಈಶಾನ್ಯದಲ್ಲಿ ಶಾಸ್ತ ಮತ್ತು ನಂದೀಶ್ವರನ ನಡುವೆ ಮುನೀಂದ್ರ ವೃಷಭನನ್ನು ಪೂಜಿಸಲಿ. ಮಹಾಕಾಲನ ಉತ್ತರದಲ್ಲಿ ಪಿಂಗಳನ ಶಾಸ್ತ ಮತ್ತು ಮಾತೃಕೆಯರ ನಡುವೆ ಭೃಂಗೀಶ್ವರನನ್ನು, ಮಾತೃಕೆಯರ ಮತ್ತು ಗಣಪತಿಯ ನಡುವೆ ವೀರಭದ್ರನನ್ನು, ಸ್ಕಂದ ಮತ್ತು ಗಣಪತಿಯರ ನಡುವೆ ಸರಸ್ವತಿ ದೇವಿಯನ್ನು, ಜ್ಯೇಷ್ಠ ಮತ್ತು ಕಾರ್ತಿಕೆಯರ ನಡುವೆ ಶಿವಚರಣಗಳನ್ನು ಅರ್ಚಿಸುವ ಶ್ರೀದೇವಿಯನ್ನು, ಜ್ಯೇಷ್ಠ ಮತ್ತು ಗಣಾಂಬ ಗೌರಿ ನಡುವೆ ಮಹಾಮೋಟಿಯನ್ನು ಪೂಜಿಸಲಿ. ಗಣಾಂಬ ಮತ್ತು ಚಂಡಿಕೇಶನ ನಡುವೆ ದುರ್ಗಾದೇವಿಯನ್ನು ಪೂಜಿಸಲಿ. ಇದೇ ಆವರಣದಲ್ಲಿ ಪುನಃ ಶಿವನ ಅನುಚರ ವರ್ಗವನ್ನು ಪೂಜಿಸಲಿ. ಈ ಅನುಚರ ವರ್ಗದಲ್ಲಿ ರುದ್ರಗಣ, ಪ್ರಮಥಗಣ, ಭೂತಗಳು ಬರುತ್ತವೆ. ಇವರೆಲ್ಲರ ವಿವಿಧ ರೂಪಗಳಾಗಿವೆ ಮತ್ತು ಇವರೆಲ್ಲರೂ ತಮ್ಮ ತಮ್ಮ ಶಕ್ತಿಯಿಂದ ಕೂಡಿರುವರು. ಇದಾದ ಬಳಿಕ ಏಕಾಗ್ರಚಿತ್ತನಾಗಿ ಶಿವೆಯ ಸಖಿಯನ್ನು ಧ್ಯಾನಿಸಿ ಪೂಜಿಸಬೇಕು. ಈ ಪ್ರಕಾರ ತೃತೀಯ ಆವರಣದ ದೇವತೆಗಳನ್ನು ವಿಸ್ತಾರವಾಗಿ ಪೂಜಿಸಿದ ಬಳಿಕ ಅದರ ಬಾಹ್ಯದಲ್ಲಿ ಚತುರ್ಥಾವರಣವನ್ನು ಚಿಂತಿಸಿ ಪೂಜಿಸಬೇಕು. ಪೂರ್ವದಳದಲ್ಲಿ ಸೂರ್ಯನನ್ನು, ದಕ್ಷಿಣ ದಳದಲ್ಲಿ ಚತುರ್ಮುಖ ಬ್ರಹ್ಮನನ್ನು, ಪಶ್ಚಿಮ ದಳದಲ್ಲಿ ರುದ್ರನನ್ನು, ಉತ್ತರ ದಳದಲ್ಲಿ ಭಗವಾನ್ ವಿಷ್ಣುವನ್ನು ಪೂಜಿಸಲಿ. ಈ 4 ದೇವತೆಗಳ ಬೇರೆ ಬೇರೆ ಆವರಣಗಳಿವೆ. ಇವರ ಪ್ರಥಮ ಆವರಣದಲ್ಲಿ 6 ಅಂಗಗಳನ್ನು ಹಾಗೂ ದೀಪ್ತಾ ಅಧಿಶಕ್ತಿಯರನ್ನು ಪೂಜೆ ಮಾಡಬೇಕು. ದೀಪ್ತ, ಸೂಕ್ಷ್ಮ, ಜಯ, ಭದ್ರ, ವಿಭೂತಿ, ವಿಮಲ, ಅಮೋಘ ಮತ್ತು ವಿದ್ಯುತ ಇವರು ಕ್ರಮವಾಗಿ ಪೂರ್ವಾದಿ 8 ದಿಕ್ಕುಗಳಲ್ಲಿ ಸ್ಥಿತರಾಗಿದ್ದಾರೆ.
ದ್ವಿತೀಯ ಆವರಣದಲ್ಲಿ ಪೂರ್ವದಿಂದ ಹಿಡಿದು ಉತ್ತರದವರೆಗೆ ಕ್ರಮವಾಗಿ 4 ಮೂರ್ತಿಗಳನ್ನ ಮತ್ತು ಅವರ ಶಕ್ತಿಯರನ್ನ ಪೂಜಿಸಲಿ. ಆದಿತ್ಯ, ಭಾಸ್ಕರ, ಭಾನು ಮತ್ತು ರವಿ ಇವು 4 ಮೂರ್ತಿಗಳನ್ನು ಕ್ರಮವಾಗಿ ಪೂರ್ವಾದಿ 4 ದಿಕ್ಕುಗಳಲ್ಲಿ ಪೂಜನೀಯರಾಗಿದ್ದಾರೆ. ಅನಂತರ ಅರ್ಕ, ಬ್ರಹ್ಮ, ರುದ್ರ ಹಾಗೂ ವಿಷ್ಣು ಈ 4 ಮೂರ್ತಿಗಳು ಪೂರ್ವಾದಿ ದಿಕ್ಕುಗಳಲ್ಲಿ ಪೂಜನೀಯರಾಗಿದ್ದಾರೆ. ಪೂರ್ವದಲ್ಲಿ ವಿಸ್ತಾರ, ದಕ್ಷಿಣದಲ್ಲಿ ಸುತಾರ, ಪಶ್ಚಿಮದಲ್ಲಿ ಬೋಧಿನಿ, ಉತ್ತರ ದಿಕ್ಕಿನಲ್ಲಿ ಆಪ್ಯಾಯಿನಿ ಇವರನ್ನು ಪೂಜಿಸಲಿ. ಈಶಾನ್ಯದಲ್ಲಿ ಉಷಯ, ಆಗ್ನೇಯದಲ್ಲಿ ಪ್ರಭೆಯನ್ನು, ನೈಋತ್ಯದಲ್ಲಿ ಪ್ರಜ್ಞೇಯ, ವಾಯುವ್ಯದಲ್ಲಿ ಸ್ಕಂದೆಯರನ್ನು ಪೂಜಿಸಲಿ. ಈ ರೀತಿ ದ್ವಿತೀಯ ಆವರಣದಲ್ಲಿ ಇವರೆಲ್ಲರನ್ನೂ ಸ್ಥಾಪಿಸಿ ವಿಧಿವತ್ತಾಗಿ ಪೂಜೆ ಮಾಡಬೇಕು.